ಓಂ ನಮಃ ಶಿವಾಯ. ವೀಕ್ಷಕರೇ, Jyotishya JaiHo YouTube ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತು ತುಂಬಾ ವಿಶಿಷ್ಟವಾದ ವಿಷಯವನ್ನು ತಿಳಿಸ್ತಾ ಇದ್ದೇನೆ ಮೇಷರಾಶಿಯವರಿಗೆ. ನೋಡಿ, ತಮಿಳುನಾಡಿನಲ್ಲಿ ಅರುಣಾಚಲೇಶ್ವರ ಅಂತ ದೇವಸ್ಥಾನ ಇದೆ. ಇದು ಬೆಂಗಳೂರಿನಿಂದ ಒಂದು ಇನ್ನೂರಿಂದ ಇನ್ನೂರ ಹತ್ತು ಕಿಲೋಮೀಟರ್ ದೂರ ಇದೆ. ಅಲ್ಲಿ ಗಿರಿ ಪ್ರದಕ್ಷಿಣೆ ಕೂಡ ಹಾಕಬಹುದು. ಹುಣ್ಣಿಮೆ ದಿನದಂದು ಗಿರಿ ಪ್ರದಕ್ಷಿಣೆ ಬಹಳ ವಿಶೇಷ. ರಾತ್ರಿ ಅಲ್ಲ, ಬೆಳಿಗ್ಗೆನೆ ಹಾಕ್ಬಿಡಿ, ಹುಣ್ಣಿಮೆ ದಿನ ಬೆಳಿಗ್ಗೆ. ಈ ಅರುಣಾಚಲೇಶ್ವರ ದೇವಸ್ಥಾನದ ಹತ್ರ ಇನ್ನೊಂದು ಮಹಾ ವಿಶೇಷ ಇದೆ ನೋಡಿ. ಎಲ್ಲಾ ರಾಶಿಗಳಿಗೂ, ಮೇಷ ರಾಶಿಯಿಂದ ಹಿಡಿದು ಮೀನ ರಾಶಿವರೆಗೆ, ಅಂದ್ರೆ ಹನ್ನೆರಡು ರಾಶಿಯವರೆಗೆ ಕೂಡ ಅಲ್ಲಿ ತಿಳಿಸಲಾಗಿದೆ. ಅಲ್ಲಿ ಬೋರ್ಡ್ ಕೂಡ ಹಾಕಲಾಗಿದೆ. ಒಂದೊಂದು ಈಶ್ವರ ಲಿಂಗವಿದೆ. ಮೇಷರಾಶಿಯವರಿಗೆ ಒಂದು ವಿಶಿಷ್ಟ ಲಿಂಗ, ವೃಷಭ ರಾಶಿಯವರಿಗೆ ವಿಶಿಷ್ಟ ಲಿಂಗ ಅಲ್ಲಿ ಬರೆದು ಕೂಡ ಹಾಕಿದ್ದಾರೆ, ನೀವು ಹೋಗಬಹುದು. ಹಾಗಾದ್ರೆ ಮೇಷರಾಶಿಯವರಿಗೆ ಯಾವ ಲಿಂಗಪ್ಪ? ನೋಡಿ, ಮೇಷರಾಶಿಯವರಿಗಾಗಿ ನಿರುತಿ ಲಿಂಗ ಅಂತ ಹೇಳಲಾಗಿದೆ. ಯಾರಾದ್ರೂ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ ಹೋದ್ರೆ, ನೀವು ಮೇಷರಾಶಿಯವರಾಗಿದ್ದರೆ ಆ ನಿರುತಿ ಲಿಂಗ ನೋಡಿ, ಕೆಳಗಿನಿಂದ ಏನು ಹೋಗುವಾಗ ದಾರಿಯಲ್ಲೇ ಸಿಗುತ್ತದೆ. ಸುಮಾರು ಹದಿಮೂರು ಕಿಲೋಮೀಟರ್ ಇದೆ ಅದು ಆ ಅರುಣಾಚಲೇಶ್ವರ ದೇವಸ್ಥಾನವನ್ನು ಮುಟ್ಲಿಕ್ಕೆ. ಆ ಅಲ್ಲಿ ಆ ದಾರಿಯಲ್ಲಿ, ಆ ಹದಿಮೂರು ಕಿಲೋಮೀಟರ್ ದಾರಿಯ ಮಧ್ಯದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಈ ಗುಡಿಗಳು ಸಿಗ್ತಾವೆ. ಮೇಷರಾಶಿಯವರಿಗೆ ನಿರುತಿ ಲಿಂಗ ನೋಡಿ. ಅಷ್ಟ ದಿಕ್ಪಾಲಕರು ಏನಿದ್ದಾರೆ ಅದರಲ್ಲಿ ಏನು ನೈಋತ್ಯ ಇದೆ ದಿಕ್ಕು. ಹೀಗೆ ಆ ನಿರುತಿ ಲಿಂಗ ಮೇಷರಾಶಿಯವರಿಗೆ ಸಕ್ಸಸ್ ತಂದು ಕೊಡ್ತದೆ. ಮೇಷರಾಶಿಯವರು ಯಾರಾದ್ರೂ ಇದ್ರೆ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ ಒಮ್ಮೆ ಹೋಗಿ ಬನ್ನಿ. ಅದರಲ್ಲೂ ಕೂಡ ನಿರುತಿ ಲಿಂಗ ಇದೆ. ಆ ಲಿಂಗ ಇರುವ ದೇವಸ್ಥಾನಕ್ಕೆ ಮೊದಲೇ ಸಿಗುತ್ತೆ ಅದು, ಅರುಣಾಚಲೇಶ್ವರ ಬರುವ ಮುಂಚೆ ಸಿಗುತ್ತದೆ. ಅಲ್ಲಿ ಹೋಗ್ಬಿಟ್ಟು ಸಾಧ್ಯವಾದ್ರೆ ಅಲ್ಲಿ ಅರ್ಚನೆ ಮಾಡಿಸ್ತಿರೋ, ಪೂಜೆ ಮಾಡಿಸ್ತಿರೋ ಅದು ತುಂಬಾ ಒಳ್ಳೆಯದು. ನೋಡಿ, ಏನು ದಾರಿ ತೋರಿಸ್ತಾ ಇಲ್ಲಪ್ಪ, ನಮಗೆ ಸಕ್ಸಸ್ಸೇ ಬರ್ತಾ ಇಲ್ಲ, ಏನ್ ಮಾಡಿದ್ರು ಕೂಡ, ಯಾವ ಶಾಸ್ತ್ರಿ ಹತ್ರ ಹೋದ್ರು ಕೂಡ ಉಪಾಯ ಇಲ್ಲ ಅನ್ನೋದಾದ್ರೆ, ನಾನು ನಿಮಗೆ ಹೇಳೋದು ಏನ್ ಗೊತ್ತಾ?
ಶಿವಪೂಜೆ, ಶಿವಲಿಂಗಕ್ಕೆ ಶತರುದ್ರಾಭಿಷೇಕವನ್ನ ಮಾಡಿಸಿ, ಅದು ಕೂಡ ಐದು ಸರ್ತಿ ಪ್ರತಿ ತಿಂಗಳಿಗೊಮ್ಮೆ. ನೀವು ಆರ್ಥಿಕವಾಗಿ ಚೆನ್ನಾಗಿದ್ರೆ ಮಾಡಿಸಿ, ಇಲ್ಲದಿದ್ರೆ ನೀವೇ ಮಾಡಬಹುದು. ನೀವೇ ಹೇಗ್ ಮಾಡುವುದಂತ ಹಿಂದಿನ ವಿಡಿಯೋಗಳು ಬಿಟ್ಟಿದ್ದೇವೆ, ಇಲ್ಲದಿದ್ರೆ ನಮಗೆ ಕರೆ ಮಾಡಿ ನಾವೇ ತಿಳಿಸ್ತೇವೆ ಹೇಗ್ ಮಾಡ್ಬೋದು ಅಂತ. ಶತರುದ್ರಾಭಿಷೇಕ ಮತ್ತೆ ಹೇಳ್ತಾ ಇದ್ದೀನಿ, ಐದು ಸಲ ಮಾಡಿಸಿ, ನಿಮ್ಗೆ ಗೊತ್ತಾಗ್ತದೆ, ನಿಮ್ಮ ಕರ್ಮ ಕಳೆದು ಹೋಗ್ತದೆ. ಹಾಗೆಯೇ ಮೇಷರಾಶಿಯವರು ಈ ನಿರುತಿಲಿಂಗ ದರ್ಶನಕ್ಕೆ ಹೋಗಿ ಸಾಧ್ಯವಾದ್ರೆ ಒಂದು ಸಣ್ಣ ಪೂಜೆಯನ್ನಾದ್ರೂ ಅಲ್ಲಿ ಮಾಡಿಸಿ, ಒಂದು ಅರ್ಚನೆಯನ್ನಾದ್ರೂ ಅಲ್ಲಿ ಮಾಡಿಸಿ. ಮೇಷರಾಶಿಯ ಬಗ್ಗೆ ಮತ್ತೊಂದು ವಿಶಿಷ್ಟತೆಯನ್ನು ಹೇಳ್ಬೇಕಾದ್ರೆ ನೋಡಿ, ಮೇಷರಾಶಿಯವರು ಏನು ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರದ ಒಂದನೇ ಪಾದದವರು, ಇಷ್ಟೂ ಕೂಡ ಮೇಷರಾಶಿಗೆ ಒಳಪಡ್ತದೆ. ಈ ಮೇಷರಾಶಿಯವರಿಗೆ ಒಂದು ಗುಣ ಇರ್ತದೆ, ಏನಪ್ಪಾ ಅಂದ್ರೆ, ಈಗ ಯಾರನ್ನಾದ್ರೂ ಅಟ್ಯಾಕ್ ಮಾಡಿದ್ರೆ, ಆಕ್ರಮಣ ಮಾಡಿದ್ರೆ ಅವ್ರ ಮೇಲೆ, ಮೇಷರಾಶಿಯವರು ಶತ್ರುವನ್ನು ಹೊಡಿಬೇಕಂದ್ರೆ, ಮೇಷ ಅಂದ್ರೆ ನೋಡಿ ಟಗರು, ಟಗರು ತನ್ನ ಶತ್ರುವನ್ನು ಹೇಗೆ ಹೊಡೆಯುತ್ತೆ ಅಂದ್ರೆ, ಒಮ್ಮೆ ಹೋಗಿ ಡಿಕ್ಕಿ ಹೊಡೆಯುತ್ತೆ, ಅಲ್ಲಿಗೆ ಸಮಾಧಾನ ಆಗಲ್ಲ, ತಿರುಗಿ ವಾಪಸ್ ಹಿಂದಕ್ಕೆ ಹೋಗುತ್ತೆ, ಮತ್ತೆ ಓಡಿ ಬಂದು ಮತ್ತೆ ಡಿಕ್ಕಿ ಹೊಡೆಯುತ್ತೆ, ಮತ್ತೆ ಹಿಂದೆ ಹೋಗುತ್ತೆ, ಮತ್ತೆ ಓಡಿ ಬಂದು ಡಿಕ್ಕಿ ಹೊಡೆಯುತ್ತೆ. ಹಾಗೆ ಮೇಷರಾಶಿಯವರಿಗೂ ಕೂಡ ಸಿಟ್ಟು ಹಾಗೆ ಇರುತ್ತದೆ. ಅಗೇನ್ ಅಂಡ್ ಅಗೇನ್ ಅಟ್ಯಾಕ್ ಮಾಡ್ತಾ ಇರ್ತಾರೆ ಮೇಷರಾಶಿಯವರು ತಮ್ಮ ಶತ್ರುವನ್ನ. ಇದು ಅವರ ವಿಶೇಷತೆ. ಆಯಾ ರಾಶಿಗಳಿಗೆ ಒಂದೊಂದು ಶಕ್ತಿ ಇರುತ್ತೆ. ಈ ಮೇಷರಾಶಿಯವರಿಗೆ, ಮೇಷರಾಶಿ ನೋಡಿ ತುಂಬಾ ಶಕ್ತಿ, ಒಂದು ಪವರ್ಫುಲ್ ರಾಶಿ ಇದು. ಆ ಮಂಗಳ ಗ್ರಹ ಇದಕ್ಕೆ ಅಧಿಪತಿಯಾಗಿರ್ತಾನೆ. ಆ ಭೂವರಾಹ ಸ್ವಾಮಿ ದೇವಸ್ಥಾನ ಕಲ್ಲಳ್ಳಿಯಲ್ಲಿದೆ, ಮೈಸೂರ ಹತ್ರ. ನೀವು ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರ್ಬೋದು. ಯಾವ್ದಾದ್ರೂ ಜಮೀನು ವಿವಾದ ಇದ್ರೆ, ಮನೆ ಕಟ್ಬೇಕಂದ್ರೆ, ಸೈಟ್ ತಗೋಬೇಕಂದ್ರೆ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಂದ್ರೆ ಒಳ್ಳೇದಾಗ್ತದೆ, ಇದು ನೆನಪಿರ್ಲಿ. ಹಾಗೆಯೇ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವರ ಆಶೀರ್ವಾದ ಅಂದ್ರೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ, ಸ್ವಾಮಿ ದೇವಸ್ಥಾನಕ್ಕೆ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅರ್ಚನೆ ಮಾಡಿಸೋದ್ರಿಂದಲೂ ಕೂಡ ಸುಬ್ರಹ್ಮಣ್ಯ ಸ್ವಾಮಿಗೆ ಒಳಿತಾಗ್ತದೆ. ಈ ಎರಡು ಏನು ಭೂವರಾಹ ಸ್ವಾಮಿ ಮತ್ತು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ, ಈ ಎರಡ ದೇವರ ಆಶೀರ್ವಾದವನ್ನು ತಗೊಳ್ಳಿ, ಮೇಷರಾಶಿಯವರಿಗೆ ಒಳ್ಳೇದಾಗ್ತದೆ. ಹಾಗೆಯೇ ಮೇಲೆ ತಿಳಿಸಿದಂತೆ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ ಹೋದ್ರೆ ನೀವು ನಿರುತಿಲಿಂಗಕ್ಕೆ ಪೂಜೆ ಮಾಡಿಸಿ. ಅಲ್ಲಿ ಪ್ರತಿಯೊಂದು ರಾಶಿಗೂ ಒಂದೊಂದು ಲಿಂಗ ಇದೆ, ವಿಶಿಷ್ಟ ಲಿಂಗ. ಈ ಮುಂದಿನ ವಿಡಿಯೋಗಳಲ್ಲಿ ಎಲ್ಲಾ ರಾಶಿಗಳಿಗೂ ತಿಳಿಸುತ್ತೇನೆ.
ಮೇಷರಾಶಿಯವರು ಮಂಗಳನ ನವಗ್ರಹ ಮಂತ್ರ, ಮಂಗಳಗ್ರಹ ನವಗ್ರಹ ಮಂತ್ರ ಮಾಡಿ ನಿಮಗೆ ಸಕ್ಸಸ್ ಸಿಗುತ್ತೆ. ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ ಮಾಡಿರುವ ಉದ್ದೇಶ, ಯಾರ್ಯಾರು ತೊಂದರೆಗಿದ್ದೀರಾ, ಜಾತಕ ರೀತ್ಯ ತೊಂದರೆ ಇರಬಹುದು, ಅಥವಾ ವಾಮಾಚಾರ, ಆತ್ಮಗಳ ಪ್ರಯೋಗ, ಮಾಟ ಮಂತ್ರ, ಯಾವುದರಿಂದ ತೊಂದರೆ ಹೊಂದಿದ್ರು ಕೂಡ, ಅಥವಾ ನಿಮ್ಮ ಜಾತಕದಲ್ಲಿ ಏನ್ ಶಕ್ತಿ ಇದೆ ಅಥವಾ ಏನು ಆ ಬಲಹೀನತೆ ಇದೆ ನೋಡಿ. ಸಾಕಷ್ಟು ಜನ ಅರವತ್ತು ವರ್ಷದವರು, ಎಪ್ಪತ್ತು ವರ್ಷದವ್ರು ಫೋನ್ ಮಾಡ್ತಾರೆ, ಅವ್ರಿಗೆ ಅಖಂಡ ಕಾಳಸರ್ಪ ದೋಷ ಇದೆ, ಇವತ್ತಿನವರೆಗೂ ಅವ್ರಿಗೆ ಗೊತ್ತಿಲ್ಲ, ಅದಕ್ಕೆ ಏನ್ ಮಾಡ್ಬೇಕನ್ನೋದು ಗೊತ್ತಿಲ್ಲ. ಆದ್ದರಿಂದ ನಿಮಗೆ ಯಾರಿಗಾದ್ರೂ ಸಲಹೆ ಬೇಕಾದ್ರೆ ನಮಗೆ ಕರೆ ಮಾಡಿ, ನಾವು ತಿಳಿಸುತ್ತೇವೆ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೋತ್ಸಾಹಿಸ್ತಾ ಬಂದಿದ್ದೀರಾ, ಅದಕ್ಕಾಗಿ ಧನ್ಯವಾದಗಳು. ಶುಭವಾಗಲಿ.